ಅಲಂಕಾರಗಳು ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಚಮತ್ಕಾರಿಕ ಮಾತುಗಳೇ ಅಲಂಕಾರ. ಮಾನವ ತನ್ನ ದೇಹದ ಸೌಂದರ್ಯ ಹೆಚ್ಚಿಸಲು ಅಲಂಕಾರ ಮಾಡಿಕೊಳ್ಳುವಂತೆ ತಾನು ಆಡುವ ಮಾತಿಗೂ ರಚಿಸುವ ಸಾಹಿತ್ಯಕ್ಕೂ ಅಲಂಕಾರ ಮಾಡುವುದು ಕಾಣುತ್ತೇವೆ. ಅಲಂಕಾರಗಳ ಪ್ರಕಾರಗಳು. ಅಲಂಕಾರಗಳಲ್ಲಿ ಎರಡು ಪ್ರಕಾರಗಳಿದ್ದಾವೆ, ಶಬ್ದಾಲಂಕಾರ, ಎರಡನೆಯದು ಅರ್ಥಾಲಂಕಾರ. ಶಬ್ದಾಲಂಕಾರ ಎಂದರೆ ಶಬ್ದಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಿದರೆ ಅದನ್ನು ಶಬ್ದಾಲಂಕಾರ ಎನ್ನುವರು. ಇದು ಗದ್ಯ ಪದ್ಯಗಳ ಕಾವ್ಯದ ಸೊಬಗನ್ನು ಹೆಚ್ಚಿಸುವುದು. ಶಬ್ದ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಿದರೆ ಅದನ್ನು ಶಬ್ದಾಲಂಕಾರ ಎನ್ನುತ್ತೇವೆ. ಶಬ್ದಾಲಂಕಾರಗಳಲ್ಲಿ ಮೂರು ಪ್ರಕಾರಗಳು. ಒಂದು ಅನುಪ್ರಾಸ ಅಲಂಕಾರ, ಎರಡು ಯಮಕ ಅಲಂಕಾರ, ಮೂರು ಚಿತ್ರಕವಿತ್ವ ಅಲಂಕಾರ. ಅನುಪ್ರಾಸ ಅಲಂಕಾರ ಎಂದರೆ ಗದ್ಯ ಪದ್ಯ ಕಾವ್ಯಗಳಲ್ಲಿ ಅಕ್ಷರ ಅಥವಾ ಶಬ್ದಗಳು ಪುನಃ ಪುನಃ ಬರುತ್ತಿದ್ದರೆ ಅದನ್ನು ಅನುಪ್ರಾಸ ಅಲಂಕಾರ ಎನ್ನುತ್ತೇವೆ. ಅನುಪ್ರಾಸ ಅಲಂಕಾರದಲ್ಲಿ ಮತ್ತೆ ನಾವು ಎರಡು ಪ್ರಕಾರಗಳನ್ನಾಗಿ ವಿಂಗಡಿಸುತ್ತೇವೆ. ಒಂದು ವೃತ್ಯಾನುಪ್ರಾಸ, ಎರಡು ಛೇಕಾನುಪ್ರಾಸ. ವೃತ್ಯಾನುಪ್ರಾಸ ಎಂದರೆ ಪದ್ಯದಲ್ಲಿ ಒಂದಾಗಲಿ ಎರಡಾಗಲಿ ವ್ಯಂಜನಗಳು ಪುನಃ ಪುನಃ ಬಂದು ಪದ್ಯಗಳ ಸಾಲಿನಲ್ಲಿ ಪುನರಾವರ್ತನೆಗೊಂಡರೆ ಅದನ್ನು ವೃತ್ಯಾನುಪ್ರಾಸ ಎನ್ನುವರು. ಉದಾಹರಣೆ, ಅಲ್ಲಿ ಮಾಮರದಲ್ಲಿ ಮಲ್ಲಿಕಾ ಲತೆಯಲ್ಲಿ ಎಳ ಹಸುಗೆ ಮರದಲ್ಲಿ ಜಳರು ಹಾರಕದಲ್ಲಿ. ಪದ್ಯದಲ್ಲಿ ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಬಿಡಿಬಿಡಿಯಾಗಿ ಪುನರಾವರ್ತನೆಯಾದರೆ ಅದನ್ನು ವೃತ್ಯಾನುಪ್ರಾಸ ಎನ್ನುತ್ತೇವೆ. ಈ ಪದ್ಯದ ಸಾಲಿನಲ್ಲಿ ಲಿ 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 ಅಂತಕ್ಕಂತಹ ಅಕ್ಷರ ಪುನರಾವರ್ತನೆಯಾಗಿದೆ. ಉದಾಹರಣೆ ಎರಡು, ತಿಪ್ಪ ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದನು. ಇಲ್ಲಿ ಪ ಪ ಅನ್ನ ಅಕ್ಷರ ಪುನರಾವರ್ತನೆಯಾಗಿದೆ. ಎಳಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು. ಇಲ್ಲಿ ಳ ಅಕ್ಷರ ಮತ್ತು ಗ ಅಕ್ಷರ ಪುನರಾವರ್ತನೆಯಾಗಿವೆ. ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಇಲ್ಲಿ ಲ ಅಕ್ಷರ ಪುನರಾವರ್ತನೆಯಾಗಿದೆ. ಹಾಗಾಗಿ ಇದು ವೃತ್ಯಾನುಪ್ರಾಸಕ್ಕೆ ಉದಾಹರಣೆ. ತುಂಟನಾದವ ಮಂಟಪದಲ್ಲಿ ಕೂತರೂ ತಂಟೆ ಬಿಡಲಾರ. ಇದು ಸಹಿತ ವೃತ್ಯಾನುಪ್ರಾಸ ಅಲಂಕಾರಕ್ಕೆ ಉದಾಹರಣೆ. ನೆಕ್ಸ್ಟ್ ಛೇಕಾನುಪ್ರಾಸ ಅಲಂಕಾರ. ಎರಡೆರಡು ವ್ಯಂಜನಗಳು ಜೊತೆ ಜೊತೆಯಾಗಿ ಪುನರಾವರ್ತನೆಯಾದರೆ ಅದನ್ನು ಛೇಕಾನುಪ್ರಾಸ ಅಲಂಕಾರ ಎಂದು ಕರೆಯುತ್ತೇವೆ. ಉದಾಹರಣೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ.
ಕೆಲದೋಳ್ ಪುಳಿಯಿಂದರೆ ಪೆರ್ಬುಲಿ ಬಂದೊಡಂ ಅಂಜನಳ್ಕ ನೋಡಂ ನೋಡಂ ಛಲದಿಂ ಕಾಡಂ ಕಾಡಂ ಸಲೆಪಶುವಂ ಮರೆದು ತನಿದು ಬೇಡಂ ಬೇಡಂ. ಇಲ್ಲಿ ನೋಡಂ ನೋಡಂ, ಕಾಡಂ ಕಾಡಂ, ಬೇಡಂ ಬೇಡಂ, ಇಲ್ಲಿ ಎರಡು ಅಕ್ಷರಗಳು ಜೊತೆ ಜೊತೆಯಾಗಿ ಪುನರಾವರ್ತನೆಯಾಗಿವೆ. ಹಾಗಾಗಿ ಇದು ಛೇಕಾನುಪ್ರಾಸ. ನೆಕ್ಸ್ಟ್ ಯಮಕಾಲಂಕಾರ. ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದವಾಗಲಿ ಪದಭಾಗವಾಗಲಿ ಒಂದು ಪದ್ಯದ ಆದಿ, ಮಧ್ಯ ಅಥವಾ ಅಂತ್ಯದಲ್ಲಿ ನಿಯತವಾಗಿ ಪುನರ ಪುನಃ ಪುನಃ ಬಂದರೆ ಅದನ್ನು ಯಮಕಾಲಂಕಾರ ಎಂದು ಕರೆಯುತ್ತೇವೆ. ಈ ಪದ್ಯದಲ್ಲಿ ಅಮಲ್ಗಲ್, ದಮಲ್ಗಲ್, ಸಮರ ಸಮರ ಅಂತಕ್ಕಂತಹ ಮೂರು ಅಕ್ಷರಗಳುಳ್ಳ ಪದ ಪುನರಾವರ್ತನೆಯಾಗಿದೆ. ಹಾಗಾಗಿ ಇದು ಯಮಕಾಲಂಕಾರ. ನೆಕ್ಸ್ಟ್ ಈ ಪದ್ಯದಲ್ಲಿ ಬರಹೇಳ್ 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 ಅಂತಕ್ಕಂತಹ ಪದ ಪುನರಾವರ್ತನೆಯಾಗಿದೆ. ಹಾಗಾಗಿ ಇದು ಯಮಕಾಲಂಕಾರ. ನೆಕ್ಸ್ಟ್ ಚಿತ್ರಕವಿತ್ವ. ಪ್ರೌಢ ಪಂಡಿತ ಕವಿಗಳು ಅಕ್ಷರಗಳನ್ನು ಕುಶಲತೆಯಿಂದ ಆರಿಸಿ ಜೋಡಿಸಿ ಪದ್ಯವನ್ನು ರಚನೆ ಮಾಡಿದರೆ ಅದನ್ನು ಚಿತ್ರಕವಿತ್ವ ಅಲಂಕಾರ ಎಂದು ಕರೆಯುತ್ತೇವೆ. ನಂದನ ನಂದನ ನಿನ್ನೋ ನಂದದ ಮೈ ಮುಂದೆ ನಿಂದೆದೆಂದೆನೆ ಮುದದಿ. ಚಿತ್ರಕವಿತ್ವ ಅಲಂಕಾರಕ್ಕೆ ಇದು ಒಂದೇ ಉದಾಹರಣೆ ಇರೋದು. ಅರ್ಥಾಲಂಕಾರಗಳು ಇದು ಬಹಳ ಮುಖ್ಯವಾದದ್ದು. S L C ಪ್ರಥಮ ಭಾಷೆ ಕನ್ನಡ ಪರೀಕ್ಷೆಯಲ್ಲಿ ಅರ್ಥಾಲಂಕಾರಗಳಲ್ಲಿ ಪ್ರಮುಖವಾದವು ಉಪಮಾಲಂಕಾರ, ರೂಪಕಾಲಂಕಾರ, ದೃಷ್ಟಾಂತ ಅಲಂಕಾರ, ಅರ್ಥಾಂತರನ್ಯಾಸ ಅಲಂಕಾರ. ಈ ನಾಲ್ಕರಲ್ಲಿ ಒಂದನ್ನು ಗ್ಯಾರಂಟಿ ಕೇಳಿಯೇ ಕೇಳುತ್ತಾರೆ. ಈ ಅಲಂಕಾರಕ್ಕೆ ಮೂರು ಅಂಕಗಳು ನಿಗದಿಯಾಗಿರುತ್ತವೆ. ಹಾಗಾಗಿ ಇದು ತುಂಬ ಮುಖ್ಯವಾದುದು. ಅರ್ಥಾಲಂಕಾರ ಅಂದರೆ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಅಥವಾ ಅರ್ಥದ ಸೌಂದರ್ಯ ಹೆಚ್ಚಿದರೆ ಅದನ್ನು ಅರ್ಥಾಲಂಕಾರ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಅರ್ಥಾಲಂಕಾರಗಳು ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನಧರ್ಮ, ಲಕ್ಷಣ ಈ ಅಂಶಗಳನ್ನು ಹೊಂದಿರುತ್ತದೆ. ಉಪಮೇಯ ಅಂದರೆ ಹೋಲಿಸುವ ವಸ್ತು. ಇದನ್ನು ನಾವು ವರ್ಣ್ಯ ಅಥವಾ ಉಪಮೇಯ ಎಂದು ಕರೆಯುತ್ತೇವೆ. ಉಪಮಾನ ವರ್ಣಿಸಲ್ಪಡುವ ವಸ್ತು ಅಥವಾ ಲೋಕಪ್ರಸಿದ್ಧವಾದ ವಸ್ತು, ಇದನ್ನು ನಾವು ಅವರ್ಣ್ಯ ಎಂದು ಕರೆಯುತ್ತೇವೆ. ಉಪಮಾವಾಚಕ ಉಪಮೇಯ ಉಪಮಾನವನ್ನು ಹೋಲಿಕೆ ಮಾಡುವ ಪದಗಳಾದ ಅಂತೆ, ಹಾಗೆ, ಹಂಗ, ಓಲ್ ಇತ್ಯಾದಿ ವಾಚಕ ಪದಗಳು. ಸಮಾನ ಧರ್ಮ ಉಪಮೇಯ ಉಪಮಾನಗಳಲ್ಲಿ ಇರುವ ಸಮಾನ ಗುಣ ಇದಾಗಿದೆ.
ಅರ್ಥಾಲಂಕಾರಗಳು ಉಪಮಾಲಂಕಾರ, ರೂಪಕಾಲಂಕಾರ, ದೃಷ್ಟಾಂತ ಅಲಂಕಾರ, ಅರ್ಥಾಂತರನ್ಯಾಸ ಅಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ಶ್ಲೇಷಾಲಂಕಾರ. ಈ ಆರು ಅಲಂಕಾರಗಳಿದ್ದಾವೆ. ಈ ಆರು ಅಲಂಕಾರಗಳನ್ನು ಹತ್ತನೇ ತರಗತಿ ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಒಂದನೇದು ಉಪಮಾಲಂಕಾರ. ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ಲಕ್ಷಣ ಬರಿಬೇಕಾದ್ರೆ ಇದನ್ನು ಬರಿಬೇಕು. ಲಕ್ಷಣ ಅಂದ್ಬಿಟ್ಟು ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ಉದಾಹರಣೆ, ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಉಪಮೇಯ ಗೀಜಗನ ಗೂಡುಗಳು, ಉಪಮಾನ ತೊಟ್ಟಿಲು. ಇಲ್ಲೇ ಇರುತ್ತೆ, ಪ್ರಶ್ನೆಯಲ್ಲಿರುತ್ತೆ. ಅಂತೆ ಯಾವ ಪದದೊಂದಿಗೆ ಬರುತ್ತದಲ್ಲ ಅದು ಗ್ಯಾರಂಟಿ ಉಪಮಾನ ಇರುತ್ತದೆ. ಇಲ್ಲಿ ಗೀಜಗನ ಗೂಡುಗಳನ್ನು ತೊಟ್ಟಿಲಿಗೆ ಹೋಲಿಸಿದ್ದಾರೆ. ಉಪಮೇಯ ಗೀಜಗನ ಗೂಡುಗಳು, ಉಪಮಾನ ತೊಟ್ಟಿಲು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ತೂಗಾಡುವುದು. ಸಮನ್ವಯ ಉಪಮೇಯವಾದ ಗೀಜಗನ ಗೂಡುಗಳನ್ನು ಉಪಮಾನವಾದ ತೊಟ್ಟಿಲಿಗೆ ಹೋಲಿಸಿ ವರ್ಣಿಸಲಾಗಿದೆ. ಅಂತೆ ಎಂಬ ಉಪಮಾವಾಚಕ ಪದವನ್ನು ತೂಗಾಡುವುದು ಎಂಬ ಸಮಾನ ಧರ್ಮವನ್ನು ಮೀರಿ ನಾಲ್ಕು ಅಂಶಗಳನ್ನು ತಿಳಿಸಿರುವುದರಿಂದ ಇದು ಪೂರ್ಣೋಪಮಾಲಂಕಾರ. ಅಲಂಕಾರದ ಹೆಸರು ಉಪಮಾಲಂಕಾರ. ಲಕ್ಷಣ ಎರಡು ವಸ್ತುಗಳಿರುವ ಪರಸ್ಪರ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ನೆಕ್ಸ್ಟ್, ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಉಪಮೇಯ ಗಾಳಿಪಟಗಳು, ಉಪಮಾನ ಹಕ್ಕಿಗಳು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹಾಡ ಹಾರಾಡುವುದು. ಸಮನ್ವಯ ಉಪಮೇಯವಾದ ಗಾಳಿಪಟಗಳನ್ನು ಉಪಮಾನವಾದ ಹಕ್ಕಿಗಳಿಗೆ ಹೋಲಿಸಲಾಗಿದೆ. ಹಾಗಾಗಿ ಇದು ಉಪಮಾಲಂಕಾರ, ಇದು ಪೂರ್ಣೋಪಮಾಲಂಕಾರ. ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನ ಧರ್ಮ ಈ ನಾಲ್ಕು ಅಂಶಗಳು ಇದ್ದರೆ ಪೂರ್ಣ ಪೂರ್ಣೋಪಮಾಲಂಕಾರ. ಈ ನಾಲ್ಕರಲ್ಲಿ ಒಂದು ಇಲ್ಲ ಅಂತಂದರೆ ಅದು ಲುಪ್ತೋಪಮಾಲಂಕಾರ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಉಪಮೇಯ ಭೀಮ ದುರ್ಯೋಧನರು, ಉಪಮಾನ ಮದಗಜಗಳು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹೋರಾಟ. ಸಮನ್ವಯ, ಲಕ್ಷಣ, ಅಲಂಕಾರದ ಹೆಸರು. ಇಷ್ಟು ಬರೆದ್ರೆ ಮೂರು ಅಂಕಗಳು. ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿ ಸಿಡಿಲ ಸಿಡಿದಾಂಗ. ಉಪಮೇಯ ಒಳಗಿನ ಮಂದಿ ಗುಂಡು ಹೊಡೆಯುವುದು, ಉಪಮಾನ ಮುಂಗಾರಿನಲ್ಲಿ ಸಿಡಿಲು ಸಿಡಿಯುವುದು, ಉಪಮಾವಾಚಕ ಹಂಗ, ಸಮಾನ ಧರ್ಮ ಹೊಡೆಯುವುದು. ಸಮನ್ವಯ, ಲಕ್ಷಣ, ಅಲಂಕಾರದ ಹೆಸರು. ಸಿಡಿಲ ಸಿಡಿದಂಗ ಗುಂಡು ಸುರಿದಾವ. ಉಪಮೇಯ ಗುಂಡು ಸುರಿಯುವುದು, ಉಪಮಾನ ಸಿಡಿಲು ಸಿಡಿಯುವುದು, ಉಪಮಾವಾಚಕ ಹಂಗ, ಸಮಾನ ಧರ್ಮ ಸುರಿಯುವುದು ಅಥವಾ ಸಿಡಿಯುವುದು. ಸಮನ್ವಯ, ಲಕ್ಷಣ, ಅಲಂಕಾರದ ಹೆಸರು. ನೆಕ್ಸ್ಟ್ ರೂಪಕ ಅಲಂಕಾರ.